ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೀತಾ ಇರ್ತಕ್ಕಂತಹ ಈ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯ ಈ ಒಂದು ಸುವರ್ಣ ಮಹೋತ್ಸವದ ಕಾರ್ಯಕ್ರಮಕ್ಕೆ, ಈ ಒಂದು ಐತಿಹಾಸಿಕ ಸಂಭ್ರಮಕ್ಕೆ ತಾವೆಲ್ಲ ಸಾಕ್ಷಿಯಾಗಿರಬೇಕು. ಅಷ್ಟೇ ಅಲ್ಲ, ನೀವು ಬರುವಾಗ ಒಬ್ಬರೊಬ್ಬರು ಹತ್ತು ಜನರನ್ನ ಕರ್ಕೊಂಡು ಬರಬೇಕು, ಹಾಜರಾಗಬೇಕು. ಬ್ರಾಹ್ಮಣ ಸಮುದಾಯ ಯಾವ ಸಮುದಾಯಕ್ಕೂ ಕೇಡನ್ನು ಬಯಸುವುದಿಲ್ಲ. ಬ್ರಾಹ್ಮಣ ಸಮುದಾಯ ಸ- ಇಡೀ ಒಂದು ಸಮಾಜದ ಹಿತಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಶ್ರಮಿಸದೆ ಮತ್ತೊಮ್ಮೆ ಬೆಳಗಬೇಕು. ಆಂತರಿಕ ಅಸಮಾನತೆ, ಆ ಶೋಷಣೆಯ ಧೋರಣೆ, ಆ ಒಂದು ಕಾಲ ವೈಪರೀತ್ಯ ದೋಷ ಬಂದಿರತಕ್ಕಂಥ ಎಲ್ಲ ದೋಷಗಳು ದೂರ ಆಗಬೇಕು. ನಿಜವಾದ ಅಂತಸ್ತು ಮೇಲಕ್ಕೆ ಎದ್ದಾಗ ಆ ಒಂದು ಚೈತನ್ಯ ಹಿಂದೂ ಸಮಾಜವನ್ನು ಸಂರಕ್ಷಣೆ ಮಾಡ್ತದೆ. ಆದ್ದರಿಂದ ಬ್ರಾಹ್ಮಣ ಸಮುದಾಯದವರು ತಿಳ್ಕೊಬೇಕು, ಯಾವುದೇ ಪುರಾಣವನ್ನ ಓದಿ, ಯಾವುದೇ ಶಾಸ್ತ್ರವನ್ನ ಓದಿ, ಅಲ್ಲಿ ಬ್ರಾಹ್ಮಣ ಸಮುದಾಯ ಅಂತ ಹೇಳ್ತಕ್ಕಂಥವರು ಸರಳವಾಗಿ, ಶುದ್ಧವಾಗಿ, ಸಾತ್ವಿಕವಾಗಿ, ಅತ್ಯಂತ ವಿನಯವಂತರಾಗಿ ಬಾಳ್ತಕ್ಕಂಥ ಒಂದು ಸಮುದಾಯ ಆಗಿರ್ತದೆ. ಎಲ್ಲೂ ಕೂಡ ಯಾವ ಪುರಾಣದಲ್ಲಾಗಲಿ, ಯಾವುದೇ ಇತಿಹಾಸದಲ್ಲಾಗಲಿ ಬ್ರಾಹ್ಮಣರು ಆಗರ್ಭ ಶ್ರೀಮಂತರು ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ. ಭೋಗಕ್ಕಾಗಿ ಬ್ರಾಹ್ಮಣ ಸಮುದಾಯ ಇಲ್ಲ. ತ್ಯಾಗ, ಸಮರ್ಪಣಾ ಮನೋಭಾವ, ಆ ಒಂದು ನಿಸ್ವಾರ್ಥ ಸೇವೆ, ಇದಕ್ಕಾಗಿ ಹೆಸರುವಾಸಿಯಾಗಿದೆ ಬ್ರಾಹ್ಮಣ ಸಮುದಾಯ. ಆದ್ದರಿಂದ ಇದನ್ನ ಮತ್ತೆ ಪುನಃ ಆ ಒಂದು ಆ ಇತಿಹಾಸದ ಆ ವೈಭವವನ್ನು ಮತ್ತೆ ಮರುಕಳಿಸುವಂತೆ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮೆಲ್ಲರಿಗೂ ಇದೆ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಸ- ಆ ಒಂದು ಮಹಾಮಂಡಳಿಯವರು ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ಈ ಕಾರ್ಯಕ್ರಮವನ್ನ ಸುವರ್ಣ ಮಹೋತ್ಸವದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಅತ್ಯಂತ ಯಶಸ್ವಿಯಾಗಿ ನಡೆಯಬೇಕು. ಇದರ ನಡೆಸ್ತಕ್ಕಂಥ ಜವಾಬ್ದಾರಿ ಎಲ್ಲ ಬ್ರಾಹ್ಮಣ ಸ- ಸಮುದಾಯದವರಿಗೆ ಇದೆ. ಅಷ್ಟೇ ಅಲ್ಲ, ನೀವು ಇ- ಇತರೆ ಸಮುದಾಯವರು ಕರ್ಕೊಂಡ್ ಬನ್ನಿ, ಏನು ತಪ್ಪಿಲ್ಲ. ಎಲ್ಲಾ ಸಮುದಾಯ, ಹಿಂದೂ ಸಮಾಜಕ್ಕೆ ಸೇರಿರ್ತಕ್ಕಂಥ ಪ್ರತಿಯೊಂದು ಸಮುದಾಯವನ್ನು ಕರ್ಕೊಂಡು ಈ ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ಬರಬೇಕು, ಈ ಕಾರ್ಯಕ್ರಮ ಯಶಸ್ಸನ್ನ ಕಾಣಬೇಕು ಅಂತ ಒಂದು ವಿಶೇಷವಾಗಿದ್ದ ಸಂಕಲ್ಪವನ್ನ ನೀವೆಲ್ಲ ಇವತ್ತು ಮಾಡಬೇಕು ಅಂತ ಹೇಳ್ತಾ, ಅದಕ್ಕೆ ಸೂಚಕವಾಗಿ ಇವತ್ತು ನಮ್ಮ ಈ ರಾಮನಗರ ಜಿಲ್ಲೆಯಲ್ಲಿ ಈ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಮುದಾಯದ ಆ ಒಂದು ಅರ್ಚಕ ಮತ್ತು ಪುರೋ ಪುರೋಹಿತರ ಐದನೇ ವಾರ್ಷಿಕೋತ್ಸವ ನಡೀತಾ ಇದೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ, ವಿಶೇಷವಾಗಿ ನಮ್ಮ ರಾಮನಗರ.